ಈ ಡಿಲೇ ಪ್ರೋಸೆಸ್ಸು, ನಿಧಾನಗತಿಯಾದಂಥ ಒಂದು ಪ್ರಕ್ರಿಯೆ ಏನಿದೆ, ಅದರಿಂದಾಗಿ ಒಂದು ರೀತಿಯ ನ್ಯಾಯ ನಿರಾಕರಣೆಯ ಮನೋಭಾವ ಅವರ ಕುಟುಂಬಸ್ಥರಿಂದ ಮತ್ತು ನಾಗರಿಕರಲ್ಲಿ ಬರ್ತಾ ಇದೆ. ಈ ರೀತಿ ಆಗಬಾರ್ದು, ನಮ್ಮನ್ನ ಜೀವವನ್ನು ಉಳಿಸ್ತಾರೆ ಅಂತ ನಾವು ಆಸ್ಪತ್ರೆ ಹೋಗೋದು.
ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂಥದ್ದು ಮೊಯ್ದೀನ್ ಫರ್ಹಾನ್ ಪ್ರಕರಣದಲ್ಲೂ ಕೂಡ ಸಾಬೀತಾಗ್ತದೆ.
ಕಣ್ಣೆದುರೇ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಾಗ ಅದು ನ್ಯಾಯ ನಿರೀಕ್ಷೆ ಮಾಡಲೇಬೇಕಲ್ವ, ಅದಕ್ಕೆ ನ್ಯಾಯ ಸಿಗಲೇಬೇಕಲ್ವ.
ಕಳಿಸ್ತೇವೆ, ಅದೆಲ್ಲ ಮೈಸೂರಿಂದ ರಿಪೋರ್ಟ್ ಬರಲಿಲ್ಲ, ಅಲ್ಲಿಂದ ರಿಪೋರ್ಟ್ ಬರಲಿಲ್ಲ, ಈ ರೀತಿ ಹೇಳ್ತಾ ಇದ್ದರು.
ಫರ್ಹಾನ್ನ ಸಾವು ಇಲ್ಲಿ ಅಥರ್ವ ಆಸ್ಪತ್ರೆಯಲ್ಲಿ ನಡೆದ ಸಂದರ್ಭದಲ್ಲಿ ಬಹಳಷ್ಟು ಉದ್ರಿಗ್ನವಾದಂಥ ವಾತಾವರಣ ಇತ್ತು. ಕುಟುಂಬಸ್ಥರು ಮಾತ್ರ ಅಲ್ಲ, ಗ್ರಾಮದ ನಾಗರಿಕರೆಲ್ಲರೂ ಕೂಡ ಆಕ್ರೋಶಭರಿತರಾಗಿದ್ದರು. ಆರೋಗ್ಯವಂತನಾಗಿದ್ದಂಥ ಒಂದು PUC ಹುಡುಗನನ್ನು ಈ ರೀತಿ ವೈದ್ಯರು ನಿರ್ಲಕ್ಷ್ಯದಿಂದ ಸಾವಿಗೊಳಪಡಿಸಿರುವಂಥದ್ದು ಸಹಿಸಲಿಕ್ಕೆ ಯಾರಿಗೂ ಸಾಧ್ಯ ಆಗುವುದಿಲ್ಲ. ಅದರಿಂದ ಅಂತ ಆಕ್ರೋಶ ಇತ್ತು, ನೂರಾರು ಜನ ಸೇರಿದರು. ಆ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಉಲ್ಲಂಘನೆ ಆಗಬಾರ್ದು ಮತ್ತು ಹಿಂಸಾಚಾರ ನಡಿಬಾರ್ದು ಅಂತ ಹೇಳಿ ಜನರನ್ನು ಕೂಡ ಬಹಳ ಕಷ್ಟಪಟ್ಟು ಒಪ್ಪಿಸಿ ಅವತ್ತು ಶಾಂತಿಯುತವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ವಿ. ಮತ್ತು ಆ ಸಂದರ್ಭದಲ್ಲೇ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನು ನಾವು ನಾಯಕರುಗಳೆಲ್ಲ ಸಂಪರ್ಕ ಮಾಡಿ ಅಲ್ಲಿಗೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರನ್ನು ಕೂಡ ಬರುವ ರೀತಿಯಲ್ಲಿ ಮಾಡಿ ಎಲ್ಲ ರೀತಿಯ ಕಾನೂನಾತ್ಮಕವಾಗಿ ಪ್ರಥಮ ಹಂತದಲ್ಲಿ ಏನೇನೆಲ್ಲ ಆಗಬೇಕು ಅದನ್ನು ಮಾಡಿಸಿದ್ವಿ. ಅವತ್ತೇ ನಮಗೆ ಕೊಟ್ಟಿರೋ ಭರವಸೆ ಪ್ರಕಾರ ಒಂದು ತನಿಖಾ ಸಮಿತಿಯನ್ನು ಕೂಡ, ತಜ್ಞರ ಸಮಿತಿಯನ್ನು ಕೂಡ ನೇಮಕ ಮಾಡಿದರು. ಖಾಸಗಿ ಮತ್ತು ಸರ್ಕಾರಿ ಎರಡೂ ವಿಭಾಗದ ತಜ್ಞ ವೈದ್ಯರುಗಳನ್ನು ಹಾಕಿ ಆ ಸಮಿತಿ DHO ಅಧ್ಯಕ್ಷತೆಯಲ್ಲಿ ನೇಮಕ ಆಯಿತು. ಆಮೇಲೆ ಪೋಸ್ಟ್ ಮಾರ್ಟಮ್ ಆಯಿತು, ಪೊಲೀಸ್ ಠಾಣೆಯಲ್ಲಿ FIR ಆಯಿತು, ಎಲ್ಲ ಆಯಿತು. ಇವತ್ತು ನಾವು ಕಾಯ್ತಾ ಇದ್ದೀವಿ, ಇವತ್ತು ಬರ್ಬೋದು ರಿಪೋರ್ಟು, ಏನಾಗಿದೆ ಅಂತ ನಮ್ಗೆ ಗೊತ್ತಾಗ್ಬೋದು, ಆಮೇಲೆ ಇದಕ್ಕೆ ಸಂಬಂಧಪಟ್ಟು ಮುಂದಿನ ಕಾನೂನು ಪ್ರಕ್ರಿಯೆ ಎಲ್ಲ ನಡೆಸ್ಬೋದು. ನಾವು ಕಾಯ್ತಾ ಇದ್ದೀವಿ. ನಾವು ಒಂದು 15 ದಿವಸದಲ್ಲಿ ವರದಿ ಬರ್ಬೋದು ಅಂತ ತಿಳ್ಕೊಂಡಿದ್ವಿ. ಈಗ ಒಂದು ತಿಂಗಳಾಯಿತು, ಇನ್ನೂ ಯಾವುದೇ ವರದಿಗಳು ಪೊಲೀಸು ಅಧಿಕಾರಿಗಳು ಹೇಳುವ ಪ್ರಕಾರ ಪೋಸ್ಟ್ ಮಾರ್ಟಮ್ನ ಇಂಟ್ರೀಮ್ ರಿಪೋರ್ಟ್, ಅಂದರೆ ಮಧ್ಯಂತರ ರಿಪೋರ್ಟು, ಪೋಸ್ಟ್ ಮಾರ್ಟಮ್ ಆದಾಗ ನಡೆದಂಥ ಅವರ ಕಣ್ಣಿಗೆ ಕಂಡಂಥ ಮೇಲ್ನೋಟದ ರಿಪೋರ್ಟ್ ಮಾತ್ರ ಬಂದಿದೆ. ಇನ್ನು ಆ ಪೆಥಾಲಜಿಕ್ ರಿಪೋರ್ಟು ಮತ್ತು ಬೇರೆ ಲ್ಯಾಬ್ಗಳಿಗೆ ಹೋಗಿರುವಂಥ ರಿಪೋರ್ಟ್ಗಳು ಇನ್ನಷ್ಟೇ ಬರಬೇಕಾಗಿದೆ. ಅದಕ್ಕೆ ಸಾಮಾನ್ಯವಾಗಿ ದೀರ್ಘ ಸಮಯ ತಗೊಳ್ತಾರೆ. ಆದರೆ ಜನವರಿ 10ಕ್ಕಾದರೂ ಬರ್ತದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಡಿಲೇ ಆದರೆ ಕಷ್ಟ. ನಾವು ಯಾರನ್ನು ಕೂಡ ವೈಯಕ್ತಿಕವಾಗಿ ದೂರುವಂಥ ಪ್ರಶ್ನೆ ಅಲ್ಲ ಇದು. ಈ ರೀತಿ ಆದರೆ ಕಷ್ಟ. ಇದು ಏನಾಗಿದೆ, 4-5 ಜಿಲ್ಲೆಗಳಿಗೆ ಕೇವಲ ಮಂಗಳೂರಿನಲ್ಲಿ ಅದರ ಸೆಂಟ್ರ್ ಇರೋದು, ಲ್ಯಾಬು ಇರುವಂಥದ್ದು, ಫೊರೆನಿಕ್ಸ್ ಒಂದೇ ಇರುವಂಥದ್ದು, ಅದರಿಂದ ತುಂಬ ಒತ್ತಡ ಇದೆ ಅನ್ನುವಂಥದ್ದು ಹೇಳ್ತಾರೆ. ಆ ರೀತಿ ಆಗಬಾರ್ದಲ್ಲ. ದಿನ ಹೋದಂಗೆ ತೀವ್ರತೆ ಕಡಿಮೆ ಆಗ್ತದೆ, ಆಸಕ್ತಿ ಕಡಿಮೆ ಆಗ್ತದೆ, ಸಾರ್ವಜನಿಕರು ಕೂಡ ಅದನ್ನು ಮರೆತು ಬಿಡ್ತಾರೆ. ಆಮೇಲೆ ಒಳಗೊಳಗಡೆ ಏನು ಬೇಕಾದರೆ ನಡಿಬಹುದು, ಅಥವಾ ಕುಟುಂಬಕ್ಕೂ ಕೂಡ ನಾಗರಿಕರ ಬೆಂಬಲಗಳು ಕಡಿಮೆ ಆದಾಗ ಅವರಿಗೂ ಕೂಡ ಹೋರಾಟ ಮಾಡುವಂಥ ಒಂದು ಆಸಕ್ತಿಯೋ ಅಥವಾ ಉತ್ಸಾಹವೋ ಅಥವಾ ಬೆಂಬಲವೋ ಸಿಗದೆ ಹೋಗ್ಬೋದು. ಅದರಿಂದಾಗಿ ಡಿಲೇ ಆಗುವಂಥದ್ದು ನ್ಯಾಯ ನಿರಾಕರಣೆ ಅಂತ ಆಗತ್ತೆ. ಇಲ್ಲಿಯೂ ಕೂಡ ಈ ಫರ್ಹಾನ್ ಪ್ರಕರಣದಲ್ಲಿಯೂ ಕೂಡ ಈ ಡಿಲೇ ಪ್ರೋಸೆಸ್ಸು, ನಿಧಾನಗತಿಯಾದಂಥ ಒಂದು ಪ್ರಕ್ರಿಯೆ ಏನಿದೆ, ಅದರಿಂದಾಗಿ ಒಂದು ರೀತಿಯ ನ್ಯಾಯ ನಿರಾಕರಣೆಯ ಮನೋಭಾವ ಅವರ ಮತ್ತು ನಾಗರಿಕರಲ್ಲಿ ಬರ್ತಾ ಇದೆ. ಈ ರೀತಿ ಆಗಬಾರ್ದು. ಏನೇ ಒತ್ತಡ ಇದ್ರೂ ಕೂಡ ಫೊರೆನ್ಸಿಕ್ಸ್ನಲ್ಲಿ ಇಂತಹ ಪ್ರಕರಣಗಳಲ್ಲಿ ಆದ್ಯತೆಯಲ್ಲಿ ಅದನ್ನು ವರದಿಯನ್ನು ಕೊಡೋ ರೀತಿಯಲ್ಲಿ ಸರ್ಕಾರ ನೋಡ್ಕೊಳ್ಬೇಕು ಮತ್ತು ಅಂಥ ಫೊರೆನ್ಸಿಕ್ಸ್ ಲ್ಯಾಬ್ಗಳ ಶಕ್ತಿಯನ್ನು, ಬಲವನ್ನು ಹೆಚ್ಚಿಸಬೇಕು. ನಮ್ಮನ್ನು ಜೀವವನ್ನು ಉಳಿಸ್ತಾರೆ ಅಂತ ನಾವು ಆಸ್ಪತ್ರೆ ಹೋಗೋದು, ಅದು ಕೂಡ ಖಾಸಗಿ ಆಸ್ಪತ್ರೆ. ಲಕ್ಷಾಂತರ ರೂಪಾಯಿ ನಾವು ಅಲ್ಲಿ ಫೀಸ್ ಕಟ್ತೀವಿ, ನಮ್ಮ ಮನೆ ಮಟ್ಟ ಮಾರಿಕೊಡ್ತೀವಿ ಅವರು ದುಡ್ಡು. ಅಲ್ಲಿ ನಮ್ಮ ಜೀವಕ್ಕೆ ಈ ರೀತಿ ಆದಾಗ, ಆರೋಗ್ಯಪೂರ್ಣ ವ್ಯಕ್ತಿಗಳು ಕಣ್ಣೆದುರೇ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಾಗ ಅದು ನ್ಯಾಯ ನಿರೀಕ್ಷೆ ಮಾಡಲೇಬೇಕಲ್ವ, ಅದಕ್ಕೆ ನ್ಯಾಯ ಸಿಗಲೇಬೇಕಲ್ವ. ಆದರೆ ಈ ರೀತಿ ಡಿಲೇ ಮಾಡೋದ್ರ ಅರ್ಥ ಏನು ಅಂತ ನನಗಂತೂ ನಿರಾಸೆ ಆಗಿದೆ ನಮಗೆ. ಅದರಿಂದಾಗಿ ನಾವು ಈಗಾಗಲೇ ಸಂಬಂಧಪಟ್ಟವ್ರ ಹತ್ರ ಮತ್ತೆ ಮಾತಾಡಿದ್ದೀವಿ, ಈ ರೀತಿ ಆಗಬಾರ್ದು, ಈ ರೀತಿ ಆದರೆ ನಾಳೆ ಎಲ್ಲರೂ ಕೂಡ ವ್ಯವಸ್ಥೆ ಮೇಲೆ ನಂಬಿಕೆಯನ್ನು ಕಳ್ಕೊಳ್ತಾರೆ ಅನ್ನುವಂಥದ್ದು. ಮತ್ತು ಈ ಪ್ರಕರಣದಲ್ಲಿ ಇನ್ನೊಂದು ವಿಶೇಷ ಏನಂದರೆ, ನಮಗೆ ಆತನಿಗೆ ಅನೆಸ್ಥೇಷಿಯಾ ಜಾಸ್ತಿ ಕೊಟ್ಟರು ಪ್ರಾಣ ಹೋಯಿತು ಅನ್ನುವಂಥದ್ದು ಒಂದು ಇರುವಂಥದ್ದು. ಇನ್ನೊಂದು ಬಹಳ ಪ್ರಧಾನವಾಗಿ ಸರ್ಜರಿ ಅಗತ್ಯ ಇಲ್ಲ ಅಂತದ್ದು. ಸಾಮಾನ್ಯವಾದಂಥ ಚರ್ಮ ಕಿತ್ತೋಗಿ ಮಾಂಸಕ್ಕೆ ಮಾತ್ರ ಗಾಯ ಆಗಿರುವಂಥ ಪ್ರಕರಣ, ಒಂದು 6 ಸ್ಟಿಚ್ ಹಾಕಿದ್ದಾರೆ. ಆ ಸ್ಟಿಚ್ ಹಾಕುವಂಥ ಸಾಮಾನ್ಯ ಒಂದು MBBS doctor ಮಾಡುವಂಥ ಹೊಲಿಗೆಯ ಇದಕ್ಕೆ 35,000 ರೂಪಾಯಿ ಪ್ಯಾಕೇಜ್ ಮಾತಾಡಿಕೊಂಡು ಸರ್ಜರಿ ಅಂದರೆ ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿ ಸರ್ಜರಿ ಮಾಡಿಸಿರುವಂಥದ್ದು ಎಷ್ಟು ಸರಿ? ಇದು ನಿಧಾನ ಆದ ತಕ್ಷಣ ನಾವೆಲ್ಲ ಮರೆತು ಬಿಡಲ್ಲ. ನಾವು ಆ ಕುಟುಂಬದ ಜೊತೆಗಿದ್ದೇವೆ. ಆ ಕುಟುಂಬ ಯಾವ ರೀತಿ ಹೋರಾಟವನ್ನು ಮಾಡಲಿಕ್ಕೆ ಬಯಸ್ತದೆ, ಕಾನೂನಾತ್ಮಕವಾದಂಥ ನ್ಯಾಯಾಂಗ ಹೋರಾಟವನ್ನು ಬಯಸ್ತದೋ ಅಥವಾ ನ್ಯಾಯ ನಮಗೆ ಶೀಘ್ರ ಬೇಕು, ಅನ್ಯಾಯ ಆಗ್ತಾ ಇದೆ, ನಮಗೆ ನ್ಯಾಯ ಬೇಕು ಅಂತ ಅಲ್ಲಿ ಬೀದಿ ಹೋರಾಟವನ್ನು ಮಾಡಲಿಕ್ಕೆ ಬಯಸ್ತಾರೋ, ಅದೆರಡಕ್ಕೂ ಕೂಡ ನಾವಂತ ಅವ್ರ ಜೊತೆಗಿದ್ದೀವಿ.
ಆಸ್ಪತ್ರೆಯ ನಿರ್ಲಕ್ಷ್ಯತನ ಅತಿ ಹೆಚ್ಚು ಅರಿವಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿ ಮೊಯ್ದೀನ್ ಫರ್ಹಾನ್ನ ನಿಧನ ಆಗಿದೆ, ಮೃತರಾಗಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಅವರ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಲಾಗಿತ್ತು. ಆದರೆ ಇವತ್ತು 15 ದಿನದಲ್ಲಿ ವರದಿ ತಂದು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಅಧಿಕಾರಿಗಳು ಈಗ ತಿಂಗಳು ಎರಡಾಗ್ತಾ ಬಂದರೂ ಕೂಡ ಈ ಬಗ್ಗೆ ಒಂದು ಸರಿಯಾದ ವರದಿಯನ್ನು ತುರ್ತಾಗಿ ಮಾಡಿಸಲಿಕ್ಕೂ ಮತ್ತು ಕ್ರಮ ಕೈಗೊಳ್ಳಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಖಾಸಗಿ ಆಸ್ಪತ್ರೆಗಳ ಪರವಾಗಿ ಖಾಸಗಿ ಆಸ್ಪತ್ರೆಗಳ ಪ್ರಭಾವವನ್ನು ನಿಯಂತ್ರಣ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂಥದ್ದು ಮೊಯ್ದೀನ್ ಫರ್ಹಾನ್ ಪ್ರಕರಣದಲ್ಲೂ ಕೂಡ ಸಾಬೀತಾಗ್ತದೆ. ಆ ಮೊಯ್ದೀನ್ ಫರ್ಹಾನ್ನ ಆ ಮೃತರಾದಂಥ ದಿನ, ಮರಣ ಹೊಂದಿದಂಥ ದಿನದಲ್ಲಿ ಅವರ ಕುಟುಂಬದವರ ಆ ಆಕ್ರೋಶ ಮತ್ತು ಸಾರ್ವಜನಿಕರ ಆಕ್ರೋಶಕ್ಕೆ, ಆ ಆಕ್ರೋಶವನ್ನು ತಣಿಸಲಿಕ್ಕೆ ಆರೋಗ್ಯ ಅಧಿಕಾರಿಗಳು ಬಂದಿದ್ದಾರೆ ಅನ್ನುವಂಥ ಅನುಮಾನ ಬಂದಿದೆ. ಇವತ್ತು ಮೊಯ್ದೀನ್ ಫರ್ಹಾನ್ ಆ ಸಾವಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೂಡಲೇ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕು. ಅದು ನಿಮ್ಮ ಮತ್ತೆ ಮತ್ತೆ ವಿಳಂಬ ಮಾಡಿದರೆ ನಾವು ಸಾರ್ವಜನಿಕರನ್ನು, ಮೊಯ್ದೀನ್ ಫರ್ಹಾನ್ ಕುಟುಂಬದವರನ್ನು ಸೇರಿಸಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ.
ನವೆಂಬರ್ 22 ತಾರೀಕು, ನವೆಂಬರ್ 22ರಂದು ಅಥರ್ವ ಹಾಸ್ಪಿಟಲಲ್ಲಿ ಸಾವಿಗೀಡಾಗಿದ್ದು, ಡಾಕ್ಟರ್ಗಳ ನೆಗ್ಲಿಜೆನ್ಸಿಂದಾಗಿ ಆ ಸಾವು ಆವರಿಸಿದೆ. ಅದರ ಪರವಾಗಿ ನಮಗೆ DHO ಅವರ ರಿಪೋರ್ಟ್ ಆಗಲಿ, ವ್ಯಕ್ತಿ ಅಲ್ಲಿ ಸಂಪರ್ಕದಲ್ಲಿದ್ದರು, ಆದರೂ ಅವರು ಕಳಿಸ್ತೇವೆ, ಅದೆಲ್ಲ ಮೈಸೂರಿಂದ ರಿಪೋರ್ಟ್ ಬರಲಿಲ್ಲ, ಅಲ್ಲಿಂದ ರಿಪೋರ್ಟ್ ಬರಲಿಲ್ಲ, ಈ ರೀತಿ ಹೇಳ್ತಾ ಇದ್ದರು. ಅಂತೂ ಈವರೆಗೂ ನಮಗೆ ಯಾವುದೇ ಮಾಹಿತಿಯೂ ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಮೀಡಿಯಾ ಮುಖಾಂತರ ತಮ್ಮನ್ನು ಒತ್ತಾಯಿಸ್ತಾ ಇದ್ದೇವೆ, ಆದಷ್ಟು ಬೇಗ ಫರ್ಹಾನ್ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕಾಗಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.